ಈಗ ಎಷ್ಟು ಆರಿಸ್ತಾರ ಏನು, ಕಾಲು ಹೆಂಗೆ ಬದಲಾತ, ಇದನ್ನೆಲ್ಲ ಹಾಸ್ಯವಾಗಿ ತಗೊಂಡಾಗ ದುಗುಡು ಕಮ್ಮಿ ಆಗ್ತದೆ. ಹೆಣ್ಮಕ್ಳಿಗೆ ಧೈರ್ಯ ಜಾಸ್ತಿ ಮೊದಲಿಂದ, ಈಗ್ಯೂ ಹಂಗೆ ಇದ್ದಾರೆ. ಅವಾಗ ಸ್ವಲ್ಪ ಅಂಜ್ಕೋತಿದ್ರು ಅಷ್ಟೆ. ಹೆಂಗೆ ಧೈರ್ಯ ಜಾಸ್ತಿ? ಜಗಳ ಲಗ್ನ ಆಗಿಂದ ಗಂಡ ಹೆಂಡತಿ ಮಾತಾಡ್ಕೊ ಕೂತ್ರು ಜಗಳ ಶುರು ಆತು. ನಾವೇ ನನಗೆ ಧೈರ್ಯ, ಏ ಗಂಡಸು ನಾನು, ನನಗೆ ಧೈರ್ಯ ಜಾಸ್ತಿ, ನನಗೆ ಧೈರ್ಯ ಜಾಸ್ತಿ. ಹೆಂಗೆ ಹೇಳ, ನನ್ನ ನೋಡೋದಕ್ಕೆ ಬಂದಾಗ ಎಂಟು ಮಂದಿ ಗೆಳೆಯರನ್ನ ಕರ್ಕೊಂಡ್ಬಂದಿದ್ರಿ ನೀವು, ಬರೇ ನೋಡೋದಕ್ಕೆ ಬಂದಿದ್ರಿ. ನಾವು ಒಬ್ಬಕ್ಕೆ ಬಂದು ನಿಮ್ಮ ಮುಂದೆ ಕೂತೆ, ನೀವು ಎಂಟು ಮಂದಿ ಗೆಳೆಯರ ಜೊತೆ ಕೂತ್ರಿ, ಧೈರ್ಯ ಯಾರ್ದು ಹೆಚ್ಚು? ಹೋಗಿ ಲಗ್ನ ಫಿಕ್ಸ್ ಆಯ್ತು. ಲಗ್ನಕ್ಕೆ ನಿಶ್ಚಯಕ್ಕೆ ಐವತ್ತು ಮಂದಿ ಬಂದಿರಿ ಬಳಗದವರು, ಕಾಕ ಮಾವ ಅಂತ ಹೇಳಿ ಐವತ್ತು ಮಂದಿನ ಕರ್ಕೊಂಬಂದು ನಿಶ್ಚಯ ಮಾಡಿಕೊಂಡ್ರಿ. ಮುಂದೆ ಲಗ್ನಕ್ಕೆ ಮುನ್ನೂರು ಜನ ಎರಡು ಬಸ್ ಮಂದಿ ಬಂದಿರಿ. ನಿಮ್ಮ ಮನೆಗೆ ನಾನು ಒಬ್ಬಕ್ಕೆ ಸೊಸೆಯಾಗಿ ಬಂದೀನಿ, ನನ್ನಿಂದ ಯಾರು ಇದ್ದಾರೆ ನೋಡ್ರಿ. ಯಾರಿಗೆ ಧೈರ್ಯ ಜಾಸ್ತಿ? ಬಂದು ಎಂಟು ದಿನ ಮೆವ್ ಅಂತ ಇರ್ತಾಳ್ರಿ, ಆಮೇಲೆ ಮುಗಿದೋತ. ಹುಲಿ ಗಂಡು ಹುಲಿ ಕರೆ ಯಾವಾಗ ಲಗ್ನ ಆಗತ್ತಾರ ಆಗಿಂದ ಹುಲಿನ ಅವನು ಆಗಿಂದನು, ಅದ್ರ ಮೇಲೆ ಕಾಳಿಕಾದೇವಿ ತ್ರಿಶೂಲ್ ಹಿಡ್ಕೊಂಡು ಕೂತಿರ್ತಾಳೆ. ಹೌದಾ? ಇದನ್ನ ಅನುರೂಪ ದಾಂಪತ್ಯ ಹೆಂಗೆ ಮಾಡ್ಬೇಕಂದ್ರೆ ಇಬ್ಬರು ಶಾಸ್ತ್ರ ಪುರಾಣ ಅಭಿರುಚಿ ಒಂದೇ ಆಗ್ಬೇಕು. ಅನುಮಾನ ಇರಬಾರ್ದು ಗಂಡ ಹೆಂಡ್ರ ಮಧ್ಯೆ, ಅಭಿಮಾನ ಇರಬೇಕು. ಅಭಿಮಾನ ಇತ್ತು ಅಂದ್ರೆ ಅಲ್ಲಿ ಅನುಮಾನಕ್ಕೆ ಎಂದೂ ಆಸ್ಪದ ಇಲ್ಲ. ಆದ್ರೆ ಈಗಿನ ಒಳಗೆ ರೇ ಅನುಮಾನ ರೀ. ಹೆಂಗೆ ಅನುಮಾನ? ಇವು ಹಾಳಾಗ ವಾಟ್ಸಪ್ಪು ಮೆಸೇಜು ಮೊಬೈಲ ಕೆಡಿಸ್ಯಾವ. ಈಕಿ ಮುಖ ಮೊಬೈಲ್ ಆತ ಕೊಡಂಗಿಲ್ಲ, ಆತನ ಮೊಬೈಲ್ ಇತ್ತು ಕೊಡಂಗಿಲ್ಲ. ರಾತ್ರಿ ಒಂದು ಹೊತ್ತಿನಾಗ ಎದಿ ಹಿಂಡಿದಂಗೆ ಆತಂತ್ರಿ ಗಂಡಗ, ಎದ್ದು ಕೂತ್ಬಿಟ್ಟ. ಗಂಡಸರಿಗೆ ಹೇಳ್ತೀನಿ ಗಮನ ಇಟ್ಟು ಕೇಳ್ರಿ, ಎಂದೂ ಹೆಂಡ್ತಿ ಮುಂದೆ ಹಿಂಗೆ ಹೇಳ್ಬೇಡ್ರಿ ಅರ್ಧ ರಾತ್ರಿಯಾಗ. ಎದ್ದು ಕೂತು, ಏ ಯಾಕ ಎದಿ ಚುಸ್ತದ, ಬಟ್ಟಿ ಹಿಂಡಿದಂಗೆ ಆಲಾಕತ್ತದ ಎದ್ಯಾಗ. ಅಯ್ಯೋ ಹೌದು ಅನ್ರಿ ಅಂದು ಡಾಕ್ಟ್ರಿಗೆ ಫೋನ್ ಮಾಡಂಗಿಲ್ಲ ಆಕಿ. ಎದಿ ಚುಚ್ಚಿದಂಗೆ ಆಗ್ತದೆ ರೀ, ಭಾಳ ತ್ರಾಸ ಆಲಕತ್ತದ. ಹೌದು ಭಾಳ ತ್ರಾಸ ಆಲಕತ್ತದ, ಗಂಟ್ಲು ಆರ್ಲಕತ್ತದ. ನಿಮ್ಮ ಎಲ್ ಐ ಸಿ ಬಾಂಡ್ ಎಲ್ಲೇವ? ಕೇಳೋ ಟೈಮ, ಕೇಳೋ ಪ್ರಶ್ನೆನ. ಹಾಂ, ಥೋ ಇದು ಹಾಳಾಗಿ ಹೋತಂತ ಸುಮ್ಮನೆ ಆಗ್ಬಿಟ್ಟವ. ಇರ್ಲಿ ಬಿಡ, ಹಂಗೆ ಮಲಗ್ತಂದು ಮಲಗಿಬಿಟ್ಟ. ಮರುದಿನ ಮತ್ತೆ ಎದ್ದ, ಮತ್ತೆ ಯಾಕೆ ಎದೆ ಚುಸ್ತದ, ಎದೆ ಬಟ್ಟೆ ಹಿಂಡಿದಂಗೆ ಆಗ್ತದ. ಹಾಂ, ಡಾಕ್ಟ್ರಿಗೆ ಫೋನ್ ಮಾಡ್ಲೇನ್ರಿ ಅಂತ. ಹಾಂ, ಮೊಬೈಲ್ ಕೊಡ್ರಿ, ಮೊಬೈಲ್ ಕೊಡ್ರಿ, ಪಾಸ್ವರ್ಡ್ ಹೇಳ್ರಿ ಅಂದ್ಲು. ಪಾಸ್ವರ್ಡ್ ಹೇಳಿದ್ರೆ ಚುಚ್ಚೋದು ಹೊತ್ತಾ ಅಂದವ. ಎಷ್ಟು ಸೀಕ್ರೆಟ್ ಮೇಂಟೈನ್ ಮಾಡ್ತೀರಿ, ಏನು ಮೊಬೈಲಪ್ಪ. ಹಾ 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 ಹಾಂ, ಗೆಳೆಯರ ಗೆಳೆಯರ ನಡುವೆ ಒಬ್ಬ ಹೋಗಿ ಜ್ಯೋತಿಷಿಗಳನ್ನ ಕೇಳಿದ್ನಂತ. ಜ್ಯೋತಿಷಿಗಳ, ನನ್ನ ಹೆಂಡತಿ ದೈವಿ ಸ್ವರೂಪ ರೀ. ಹೆಂಗಪ್ಪ, ಏನು ತೇಜಸ್ಸದ್ರಿ ಆಕಿ ಮೇಲೆ? ಇವತ್ತು ನೋಡಿದೆ ಏನಂದ್ರೆ ಅವಳು ಏನು ಇಲ್ರಿ, ರಾತ್ರಿ ರೀ, ರಾತ್ರಿ ಹೊತ್ಕೊಂಡಿರ್ತಾಳ್ರಿ, ಈ ಮಾರಿ ಮೇಲೆ ಇಷ್ಟು ಬೆಳಕು ಬಿದ್ದಿರ್ತದ ಆಕಿದು. ಹಾಂ, ನನಗೆ ಆಕಿ ದೇವತೆ ಅಂತ ಅನ್ಸಾಳ್ರಿ. ಓದ್ಸೊಳೆ ಮಗನ, ಮೊಬೈಲ್ ಇಟ್ಟು ಮಲಗಬೇಡ, ಮುಸುಗ್ ಹಾಕೊಂಡು ನೀನು ಪಾಸ್ವರ್ಡ್ ಚೆಕ್ ಮಾಡಿ ಯಾವ್ಯಾವ ಮೆಸೇಜ್ ಬಂತು ನೋಡ್ತಿರ್ತಾಳೆ. ಮೊಬೈಲ್ ಕಸಗೋ ಅದು ನಿಂದ, ಅದು ಮೊಬೈಲ್ ಅದರದ ಲೈಟ್ ಅವ ಅಂತ ಹೇಳಿದ್ರು.
ಇಷ್ಟು ಮೊಬೈಲ್ಗಳು ಹೆಂಗಾಗ್ಯಾವ ಈಗ ಅಂದ್ರೆ ಅವು ಸಂಬಂಧ ಸೇರಿಸ್ಲಕ್ಕ ಲಗ್ನ ಆಗಿರೋದು ಮೊಬೈಲಿಂದನಾಗಿರ್ತಾರೆ ರೀ. ಮತ್ತೆ I am alone, missing you, I am near Tapovana, come behind Tapovana, ಹಿಂಗೆಲ್ಲ ಕೊಟ್ಟು ಕೊಟ್ಟು ಲಗ್ನ ಆಗಿರ್ತಾವ. ಲಗ್ನ ಆಗೋದು ಮೊಬೈಲ್ನಿಂದ, ಡೈವರ್ಸ್ ಆಗೋದು ಅದರಿಂದ. ಹೌದಾ? ಅದಕ್ಕೆ ಈ ಹಿಂದಿನ ಕಾಲಕ್ಕೆ ಸಾವಿರ ವರ್ಷದ ದಾಂಪತ್ಯ, ಸಾವಿರ ವರ್ಷದ ಸಂಬಂಧ ಅಂತಿದ್ರು. ಯಾಕಂದ್ರೆ ಏನೂ ಇದ್ದಿಲ್ಲ ಇಂಥವು ಅವಾಗ. ಗಂಡ ಯಾವಾಗ ಬರ್ತಾನೋ ಅವ ಮನೆಗೆ ಬರಲಿ. ಈಗೇನದ ರೀ ಅಯ್ಯಯ್ಯಪ್ಪ, ಅದ ಮನ್ಯಾಗಿರ್ತದ್ರಿ. ಈಗ ಅಕ್ಕಿನ ಹೊರಗೆ ಹೋಗೋದು ಭಾಳ ಆಗ್ಯದ. ಇವು ಲಕ್ಷ್ಮೀ ಶೋಭಾನ, ಶ್ರೀನಿವಾಸ ಕಲ್ಯಾಣ ಇವೆಲ್ಲ ಬಂದಿಂದ ಆತಗೂ ಬೇಕಾಗಿಲ್ರಿ. ಗಂಡ ಯಾವಾಗ ಭಾಳ ಸಂತೋಷದಿಂದ ಇರ್ತಾನ ಅಂದ್ರೆ ಹೆಂಡ್ತಿ ಹೊರಗೆ ಬಂದು ಹೇಳಿಲ್ಲಂತ, ಏನ್ರಿ ನಾ ಹೊರಗೆ ಹೊಂಟೀನಿ, ನಿಮಗೇನ್ರ ತರಲೇನೋ? ಏನೂ ಬೇಡ, ನಾ ಹೊರಗೆ ಹೊಂಟೀನಿ, ನನಗಷ್ಟ ಸಾಕು. ಹೌದಾ? ಆಕಿ ಹೊರಗೆ ಏನು ತರ್ತೀನಿ ಅಂದರೂ ಬೇಡ ಅಂತಾನೆ. ಯಾಕಂದ್ರೆ ಹೊರಗೆ ಹೊಂಟಾಳ ಅಷ್ಟೇ ಸಾಕು ನನಗೆ, ಬೇರೆ ಏನೂ ಡಿಮಾಂಡ್ ಇಲ್ಲ ನಾನು, ನೀವು ಹೊರಗೆ ಹೋದ್ರೆ ಸಾಕು ನಾ ಆರಾಮಿರ್ತೀನಿ ಅನ್ನೋ ಸ್ಥಿತಿ ಬಂದ್ಬಿಡ್ತು ಒಂದು ಹತ್ತು ಇಪ್ಪತ್ತು ವರ್ಷ ಆಯ್ತು ಅಂದ್ರೆ. ಹೌದಾ? ಹಂಗಾಗ್ಯದ ಇವತ್ತು ಪರಿಸ್ಥಿತಿ. ಹಂಗೆ ಇಪ್ಪತ್ತೈದು ವರ್ಷ ಆಗ್ಯದ ಲಗ್ನ ಆಗಿ, ಇದ್ದಕ್ಕಿದ್ದಂತೆ ಗಂಡ ಮಾತು ಬಿಟ್ಟು ಆಕಿ ಜೊತೆ ಮಾತೇ ಇಲ್ಲ. ಲಗ್ನ ಬಂದು ವಯಸ್ಸಿಗೆ ಒಂದು ಮಕ್ಕಳವ, ಯಾಕಡೋ ನೋಡ್ತಾನ, ಏನೋ ಮಾಡ್ತಾನ, ಬೆನ್ನು ಮಾಡಿ ಮಲಗ್ತಾನ, ಹೊರಗೆ ಕಟ್ಟಿಗೆ ಕೂತ ಹೊರಗೆ ಬರ ಒಳಗೆ ಬರಂಗಿಲ್ಲ, ಒಳಗೆ ಬಂದ್ರೆ ಒಳಗೆ ಸಹಿ, ಹೊರಗೆ ಬಂದ್ರೆ ಹೊರಗೆ ಸಹಿ. ಆಕಿಗೆ ಚಿಂತೆ ಆಯ್ತು, ಏನಾಯ್ತು ಇದಕ್ಕೆ, ಇಪ್ಪತ್ತೈದು ವರ್ಷ ಆತು ಲಗ್ನ ಆಗಿ, ಯಾವಾಕಿನಾರು ನೋಡ್ಕೊಂಡದ ಏನ? ತಾವ ಎಲ್ಲ ತಾನ ಅಂದ್ಕೋತಾಳ್ರಿ, ತಾನ ಅಂದ್ಕೊಂಡು ತಾನ ಸಮಾಧಾನ ನೋಡ್ಕೊಂಡು, ಅಯ್ಯ ಹರ್ಯಾಕ ನಾನು ಸಿಕ್ಕದ ಈ ಮುಸುಡಿಗೆ ದೊಡ್ಡದು, ಇನ್ನು ಈ ವಯಸ್ಸಿಗೆ ಇದಕ್ಕೆ ಯಾರು ಬರ್ತಾರೆ ಅದನ್ನೂ ಅಂದ್ಕೊಂಡ್ಲು. ಆದರೂ ಸಮಾಧಾನ ಆಗಲ್ಲ. ಕನ್ನಡಿ ನೋಡಿಕೊಂಡು ನನ್ನ ಮಾರಿ ಮೇಲೆ ನಿರಿಗೆ ಜಾಸ್ತಿ ಆಗ್ಯಾವನ, ಮೇಕಪ್ ಮಾಡಿಸ್ಕೊಂಬರ್ಲೇನ, ಬ್ಯೂಟಿ ಪಾರ್ಲರ್ಗೆ ಹೋಗ್ಲೇನು, ಏನಾದರೂ ಸಮಾಧಾನ. ಕಡೆಗೆ ಮಾನಸಿಕ ತಜ್ಞರಿಗೆ ತೋರಿಸ್ಬೇಕಂತ ಡಿಸೈಡ್ ಮಾಡಿಬಿಟ್ರು. ಕರ್ಕೊಂಡು ಮಾನಸಿಕ ತಜ್ಞರ ಹತ್ರ ಕೂತರು. ಪ್ರಶ್ನೆ ಕೇಳಿದ ಮುಂಚೆ ಡಾಕ್ಟ್ರ್ ಏನಂದ, ನೀ ಹೊರಗೆ ಹೋಗಮ್ಮ ಅಂದ್ಬಿಟ್ಟ. ಇನ್ನಿಷ್ಟು ಭಯ ಆಗಿಬಿಡ್ತೀಕಿ, ಏನದನ ಏನೋ, ನೀ ಹೊರಗೆ ಹೋಗಮ್ಮ. ಹೊರಗೆ ಹೋದ್ ಎಲ್ಲ ಕೇಳೋದಕ್ಕೆ ಹತ್ತಿದಾಕಿ. ಹ್ಞೂ ಹಾಂ, ಯಾಕ್ರಿ ಹಿಂಗ್ಯಾಕಾಗಿರಿ ಹೇಳ್ರಿ, ಏನು ಹೇಳ್ರಿ, ಭಾಳ ದೊಡ್ಡ ಸಮಸ್ಯೆ, ನನ್ನ ಹೊಟ್ಟೆ ಕಟ್ಟೋದಕ್ಕೆ ಹತ್ತದ, ಮೈ ಎಲ್ಲ ವಜ್ಜೆ ಆಗಿಬಿಟ್ಟದ, ಯಾಕೆ ನಿಮ್ಮ ಹೆಂಡತಿ ಮೇಲೆ ಏನಾದ್ರು ಅನುಮಾನ ಅದ? ಇಲ್ರಿ, ಚಿನ್ನದಂತ ಆಕಿ, ಮತ್ತು ಮಕ್ಕಳ ಮೇಲೆ ಮುತ್ತಿನಂತವ್ರಿ ಅವರು, ಮತ್ತು ಏನು ಸಮಸ್ಯೆ ನಿಮ್ಮದು? ಏನು ಏನೂ ಇಲ್ರಿ. ಈ ಸಲ ಟ್ರೆಂಡ್ ನೋಡಿದ್ರೆ ಏನು ಬಿ ಜೆ ಪಿ ಬರ್ತದೋ ಕಾಂಗ್ರೆಸ್ ಬರ್ತದೋ, ಈ ಚಿಂತೆ ಯಾರ ಹತ್ರ ಪರಿಹಾರ ಅದ ರೀ? ಗಂಡಸ್ರು ಯಾಕಾರ ಮೌನ ಆದ್ರು ಅಂದ್ರೆ ತಾಯಿ ಅಂದ್ರೆ ಇಷ್ಟ ತಿಳ್ಕೊಂಬಿಟ್ರ, ಬರೇ ಇಂಥದವೇ ಇರ್ತಾವ ಅದನ್ನ ತಲೆಯಾಗ ಹೊರತು ಬೇರೆ ಏನೂ ಇರಂಗಿಲ್ಲ. ಏನು ಎಲ್ಲ ಚಿಂತೆಗಳಿದ್ರು ನಗನಗುತ್ತಾ ಇರೋದು ನಮ್ಮ ಅಕ್ಕ ತಂಗಿಯರು ತಾಯಿ ಅಂದ್ರೆ. ನೋಡ್ರಿ ಅವ್ರು ಎಷ್ಟು ಕಳಕಳಿಯಾಗಿದ್ದಾರೆ. ಈಗಲ್ಲ ಆಮೇಲೆ ಹ್ಞೂ ಮತ್ತೆ ಎದ್ದು ಬಿಡ್ತಾರೆ ಕೆಲವರು. ಹ್ಞೂ ಯಾವ್ದಾ ಎಲ್ರಿ ಯಾರು ಕಳೆ ಇದ್ದಾರೆ ಅಂತ. ಮಕ್ಕಳು ಎಲ್ಲಿ ಕೂತಿರ್ತಾರ ಅಲ್ಲಿ ಒಬ್ರಿಗೊಬ್ರು ಅಂಟಿಕೊಂಡು ಕೂತಿರ್ತಾರೆ. ಬಾ ವಿಮಲಕ್ಕ ಐತತ್ತ ಬಾ, ಸುಂದರವ್ವ ಬಾ, ಏನು ಒಯ್ತೀವಿ ಏನಿದನ ಬಾ, ಪರಿಮಳ ಪಮಕ ಬಾ ಐತತ್ತ ಬಾ. ಹತ್ತಿಕೊಂಡು ರೈಲ್ವೆ ಡಬ್ಬಿ ಹಂಗೆ ಕೂಡ್ತಾವ್ರಿ. ಗಂಡಸ್ರು ನೋಡಿ ನೋಡ್ರಿ ಉಳ್ಳಾಡೋ ಜಾಗ ಇರ್ತದೆ. ಯಾಕಂದ್ರೆ ಇದು ಬಗಲಾಗ ಯಾರು ಬಂದರೂ ಸಹಿಸಂಗಿಲ್ಲ ರೀ. ಕುರ್ಚಿ ಖಾಲಿ ಐತೆ, ಯಾವತ್ತು ಬಂದ ಜಾಗ ಖಾಲಿ ಅದನ್ರಿ, ಹಿಂದವ ನೋಡ ಸಾಯಿ ಹೋಗಲ್ಲಿ ಇಲ್ಲೇ ಇಲ್ಲೇ ಬರ್ತೀನಿ ನೋಡ. ಹಾಂ, ಬಗಲಾಗ ಒಬ್ಬರು ಬರುವ ಬರಂಗಿಲ್ಲ ರೀ ಇದಕ್ಕೆ. ಆಕಿ ಜಗ ಒಯ್ತೀವನ್ ಬಾ, ನಾಳೆ ಇಷ್ಟೊತ್ತಿನ ಬಂದ್ರೆ ಯಾರು ಇರ್ತಾರೆ, ಬಾ ಇಲ್ಲಿ ಬಾ ಬಾ ಅಂತ ಕರೀತಿರ್ತಾಳೆ. ಹೌದಾ? ಜನ ಬೇಕಿಕ್ಕಿ ಹವ್ಯಾಸ. ನಾಲ್ಕು ಮಕ್ಕಳು ಇರ್ತಾರೆ, ಕೊನೆಯ ಮಗನ ಮೇಲೆ ಭಯಂಕರ ಜೀವ. ಅದು ಸಾಲಿಯಿಂದ ಬಂದುಗಳು ಮುಂಜಾನೆದ ಅಡಿಗೆ ನಾಷ್ಟ ಎಲ್ಲ ಮಾಡಿ ದಣದಿದ್ರು ಸಹಿತ ಮತ್ತದ್ರ ಯೂನಿಫಾರ್ಮ್ ಬಿಚ್ಚಿಗೋತ ಸಾಲ್ಯಾಗ ಏನು ಹೇಳಿದ್ರಪ್ಪಿ, ಹ್ಞೂ ರೈಮ್ಸ್ ಹೇಳಿದ್ರೆ ಹೇಳು ಕೇಳ್ತಾಳೆ. ಅದು ಹೆಂಗೋ ತದಲು ನೋಡಾಕ ರೈಮ್ಸ್ ಹೇಳ್ತದೆ, ಯೂನಿಫಾರ್ಮ್ ಬಿಚ್ಚಿಗೋತ ರೈಮ್ಸ್ ಕೇಳ್ತಾಳೆ. ಸ್ಟೆಪ್ಸ್ ಹಾಕೋದು, ಇದು ಸ್ಟೆಪ್ಸ್ ಹಾಕೋತ ಹೇಳಕ್ಕೆ ಗೊತ್ತೇನೋ ಭಾಳ ಹಳೆ ಹಾಡಿದು ಅಂತೇಳಿ ತಾನು ಸ್ಟೆಪ್ಸ್ ಹಾಕಿ ತೋರಿಸ್ತಾ. ಹಿಂಗಾಗಿ ಮಕ್ಕಳು ಬಂಧುಗಳು ಅವ್ವ ಅಂತಲೇ ಬರ್ತಾವೆ, ಅಪ್ಪ ಅಂತ ಬರೋ ಮಕ್ಕಳು ಭಾಳ ಕಮ್ಮಿ ರೀ. ಅಪ್ಪನ ಮಕ್ಕಳು ಕೇಳೋದು ಒಂದೇ ಒಂದು ಪ್ರಶ್ನೆ, ಅವು ಕಾಣಲಿಲ್ಲ ಅಂದ್ರೆ ಅವು ಎಲ್ಲಿದ್ದಾಳ ಹೇಳಿದೆ ಅಂದ್ರೆ ಮುಗಿದೋ ತಾವಂದು ಒಂದು ಸಂಬಂಧ, ಅಲ್ಲಿ ದೊಡ್ಡ ಸಾಯಿ ಹೋಗಂತಂತಾನೆ ಅಲ್ಲಿ ಹೋಗ್ಬಿಡ್ತಾವ. ಅವನ ಪಾಲಿಗೆ ಇವನು ಸತ್ತ, ಇವನ ಪಾಲಿಗೆ ಅವ ಸತ್ತ. ಅಷ್ಟು ಸಹನಾಮೂರ್ತಿ. ಅದ ಒಂದಿನ ಅವು ಮನೆಯಾಗಿದ್ದಿಲ್ಲ, ಇದು ಅಪ್ಪ ಮನೆಯಾಗಿತ್ತು, ಬಂತು. ಹ್ಞೂ ಹಿಂಗೆ ನೋಡಿದೆ, ಅಪ್ಪ ಒಂದು ಹೊಸ ರೈಮ್ಸ್ ಕಳ್ಸಿ ಹೇಳೇನ? ಹ್ಞೂ ಬಗಳು ಯಾವ ಹುಡುಗ್ರು ಹೇಳ್ತಾವ್ರಿ ಹಿಂಗಂದ್ರೆ? ಪಾಪ ಅದು ಹುಡುಗ ಎಲ್ಲ ಹೇಳ್ತು, ಹ್ಞೂ ಇದೇ ಮಾಡಿ ಬರೀ ಯೂನಿಫಾರ್ಮ್ ಬಿಚ್ಚೋಗ, ನಾಳೆ ಮತ್ತೆ ಅವನ್ನ ಹಾಕ್ಕೊಂಡು ಹೋಗ್. ಹಿಂಗಾಗಿ ಗಂಡಸರು ನಾವು ಹೆಂಗಾಗಿವಿ ಅಂದ್ರೆ ರೋಗಗಳ ಗೂಡಾಗಿವಿ. ಬಿ ಪಿ, ಶುಗರು, ಹಾರ್ಟು, ಕೀಲು ಸಡ್ಲಾಗೋದು, ಬುದ್ಧಿ ವಿಸ್ಮೃತಿ ಆಗೋದು ಓಸು ಗಂಡಸರಿಗೆ ರೀ. ಹೆಣ್ಮಕ್ಳು ಗಟ್ಟಿ ಗುಮ್ಮಾಗಿರ್ತಾರಲ್ಲ, ದವಾಖಾನೆ ತುಂಬ ಬರೇ ಆಂಟಿಯರ ಇರ್ತಾರ್ರಿ. ಏನ್ರಿ ಆಂಟಿ ನೀವು, ನಿಮ್ಮ ಅಂಕಲ್ಗೆ ಆರಾಮಿಲ್ಲಪ್ಪ, ಇದು ಹಿಂದೆ ಕೂತಿರ್ತದೆ ಮಫ್ಲರ್ ಹಾಕೊಂಡು ಕೇಜ್ರಿವಾಲ್ ನಂಗೆ. ಹಾಂ, ಯಾವ ದವಾಖಾನೆಗಾರ ನೋಡ್ರಿ ಗಂಡಂದ್ರಿಗೆ ರೋಗ. ಬರೀ ಹೆಣ್ಮಕ್ಳಿಗೆ ಇಲ್ಲ ಇಲ್ರಿ, ಯಾಕಂದ್ರೆ ನಗ್ತಾರ, ಹವ್ಯಾಸಗಳವ. ಅವರು ಕೆಲಸದಾಗ ಎಲ್ಲ ಮರೀತಾರೆ, ಒಂದಾಗಿಂದೊಂದು ಕೆಲಸ ಹುಡುಕಿ ಹುಡುಕಿ ಮಾಡ್ತಾರೆ. ಇದಕ್ಕೇನು ಕೆಲಸ ಹೊರಗೆ ಕಾಟಿ ಕೂತ್ಬಿಟ್ರಿ. ಹ್ಞೂ ನಮಸ್ಕಾರ ರೀ ಆಚಾರ, ಹ್ಞೂ ನಮಸ್ಕಾರ. ಕೈ ಎತ್ತಂಗಿಲ್ಲ, ಕಾಲು ಅಳ್ಳಾಡ್ಸಂಗಿಲ್ಲ. ಆನೆ ಸೈತೆ, ಆನೆ ಮೃತ್ಯು ಎದುರಾಗದು ಗೊತ್ತೇನ್ರಿ ನಿಮ್ಗೆ? ಅದ್ರ ಕಾಲು ಜೋಮ್ ಹಿಡಿದ್ರೆ ಆನೆ ಸಾಯ್ತವ. ಎಲ್ಲೇ ಆನೆ ಕಟ್ಟಿರ್ತಾರೆ ನೋಡ್ರಿ ನೀವು, ಆನೆ ಕಾಲು ಹಿಂಗೆ ಅಳ್ಳಾಡಿಸ್ತಿರ್ತಾವ. ಕಾಲು ಜೋಮ್ ತುಂಬಬಾರ್ದು ಆನೆಗೆ, ಕಾಲು ಜೋಮಿ ತುಂಬಿತ್ತು ಅಂದ್ರೆ ಆನೆಗೆ ಮರಣ. ಅದಕ್ಕೆ ಕಾಲು ಅಳ್ಳಾಡ್ಸ್ಕೊತಾನೆ ಇರ್ತಾವೆ. ಎಲ್ಲರ ಆನೆ ಅಬ್ಸರ್ವ್ ಮಾಡ್ರಿ ನೀವು, ಭಾಳ ಹೊತ್ತು ನಿಂದ್ರಂಗಿಲ್ಲ ಆನೆ, ಅಳ್ಳಾಡಿಸ್ತಾ ಆ ಕಡೊಮ್ಮೆ ಈ ಕಡೆ ಕಾಲು ಆ್ಯಕ್ಟಿವ್ ಇರ್ಬೇಕು. ಗಂಡಸರಿಗೂ ಅದು ಅಪ್ಲೈ ಆಗ್ತದೆ ರೀ. ನಾವು ಆಗಿ ಕಾಲು ಆಡಿಸ್ಕೋತಿರ್ಬೇಕು, ಅಂದ್ರೆ ಹೊರಗೆ ಹೋಗ್ಬೇಕಂತ ಅಡ್ಡಾಡ್ಬೇಕು. ಕೆಲವು ಹೆಂಡಂದ್ರು ಗಂಡಂದ್ರಿಗೆ ತಲೆನೋವು ಅಂತ ಹೆಸರಿಟ್ಟಾರ್ರಿ. ಫೋನ್ ಮಾಡಿದಗಳಿಗೆ ಹೇಳ್ತಾರೆ, ಇಲ್ಲ ತಲೆನೋವು ಅದ ಆಮೇಲೆ ಮಾಡ್ತೀನಿ ಅಂತಾರೆ. ಇವಾಗೇನೋ ಪಾಪ ತಲೆ ಚೂಲಿ ಆಗ್ಯದನ ಅಂತಾಳೆ. ಅಯ್ಯ ತಲೆ ಚೂಲಿ ಆಗ್ಯದ ಅಂತ ಅವ ಅಲ್ಲೇ ಕೂತ್ರೆ ಸತ್ತವ. ಹೋಗಿದ್ ಮತ್ತೆ ಫೋನ್ ಆತು ತಲೆ ಚೂಲಿ ಹೋತು ಹೇಳು ಅಂತ. ಓದ್ಲಕ್ಕೆ ಪುರ್ಸತ್ತದೇನ್ರಿ? ಅದಕ್ಕೆ ಡುಂಡಿ ರಾಜರಂತವ್ರು ಹುಟ್ಟಿಕೊಂಡ್ರು. ಮುನ್ನೂರು ಪುಟದ ಕಾದಂಬರಿನ ಅವ್ರು ಮೂರ ಲೈನ್ಯಾಗ ಬರೆದ್ಬಿಟ್ರು. ಏನು, ಅವಳು ರಸ್ತೆಯಲ್ಲಿ ಸಿಕ್ಕಳು, ನನ್ನ ನೋಡಿ ನಕ್ಕಳು, ನಮಗೀಗ ಇಬ್ಬರು ಮಕ್ಕಳು. ಮುಗಿ.
ಒಬ್ಬ ಆಚಾರ್ಯ ಇದ್ರು, ಭಾಳ ಚಂದ ಹರಿಕತೆ ಹೇಳ್ತಾರೆ ನಾವು ಸಣ್ಣರಿದ್ದಾಗ. ಅವ್ರದ್ದೊಂದು ಅಭ್ಯಾಸ ಏನು ಅಂದ್ರೆ ಒಂದೊಂದು ಅಧ್ಯಾಯ ಹೇಳ್ದಂಗೆಲ್ಲ ಸ್ವಲ್ಪ ಮುಂದಕ್ಕೆ ಸರಿತಿದ್ರು. ಹಿಂಗಾಗಿ ಅವ್ರು ಅಲ್ಲಿ ಕೂಡ್ತಿದ್ರು ರೀ. ಕರೆಕ್ಟ್ ಪುರಾಣ ಮುಗಿ ಅಷ್ಟೊತ್ತಿಗೆ ಇಲ್ಲಿಗೆ ಬರ್ತಿದ್ರು. ಕೆಳಗೆ ನೋಡಿ ತೆಗ್ಗ ಕಂಡ್ಗಳೇ ಹೌದು ನಾ ಭಾಳ ಹೊತ್ತು ಮಾತಾಡಿ ಅಂತ ಅವರೇ ಎದ್ದು ಹೋಗಿಬಿಡ್ತಿದ್ರು. ಆದ್ರೆ ಅಡ್ಡಗತಿ ಭಾಳ ಹೇಳ್ತಿದ್ರು ಅವರು. ಈ ಅಡ್ಡಗತಿ ಹೇಳೋ ಮುಂದೆ ಒಂದೊಂದು ಹೇಳ್ಕೊತ ಮುಂದೆ ಸರಿ ಅದು. ಅದಕ್ಕೆ ಎಲ್ಲಿಗೆ ಬಂದ್ಯಾನು ಅಂತ ಕೇಳ್ತಿದ್ರು. ಕೆಲವ್ರಿಗೆ ನೆನಪಿರ್ತದೆ, ಕೆಲವ್ರು ಎದ್ದು ಹೋಗ್ಬಿಟ್ರು. ಹಿಂಗಾಗಿ ಒಬ್ಬ ಮಡಿ ಹೆಣ್ಮಗಳು ಬುಕ್ ಮಾಡಿದ್ರು ಅವರು, ಇಲ್ಲಿ ಕೂಡಮ್ಮ ನೀನು ಎಲ್ಲಿಗೆ ಬಂದೆ ಅಂತ ಹೇಳಿದ್ರೆ ನೀನು ಎಲ್ಲಿಗೆ ಬಿಟ್ಟಿದ್ದೆ ಅಲ್ಲಿ ಹೇಳ್ಬೇಕು. ಆದ್ರಿಂದ ಅದು ಪಾಪ ಮುದುಕಿ ಅಲ್ಲೇ ಕೂಡ್ತಿತ್ತು ರೀ. ಅವ್ರು ಹೆಂಗೆ ಸರಿತಾರೆ ಅದು ಹಂಗೆ ಸರಿತಿತ್ತು. ಕತೆ ಹೇಳಿದ್ರು, ಹಾಂ ಹಂಗಾತು ಬಂದ, ಮತ್ಸ್ಯ ಅವತಾರ ತಾಳ್ದ, ಇದರ ಅವತಾರ ತಾಳ್ದ, ಒಂದೊಂದು ಅಡ್ಡ ಕತ್ತಿ ಹೇಳೋದು, ಮತ್ತೊಂದು ಹಾಡು ಹಾಡೋದು, ಒಂದು ಜೋಕ್ ಹೇಳೋದು. ಆ ಎಲ್ಲಿಗೆ ಬಂದೆ, ಹಾಂ ಇಲ್ಲಿದ್ದಿರಿ, ಹಾಂ ರೈಟ್, ಹಿಂಗೆ ಹೇಳ್ಕೋತ ಹೇಳ್ಕೋತ ಕಡೆಗೆ ತುದಿಗೆ ಬಂದ್ರು ಅವರು. ಎಲ್ಲಿಗೆ ಬಂದೆವ ನಾನು, ಕಟ್ಟಿ ತುದಿಗೆ ಬಂದಿರಿ, ಹಿಂದಕ್ಕೆ ಸರ್ಕಳ್ರಿ ಅಂದ್ಲೆ. ಸ್ವಲ್ಪ ಸರ್ಕಾರಿ ಶಾಲೆ ಕಲ್ತ ಮಕ್ಕಳು ಯೋಗ್ಯವಿರ್ತಾವ್ರಿ, ಕನ್ನಡ ಭಾಷೆಯಲ್ಲಿ ಕಲಿಬೇಕು. ನೀವು ಸಂಸ್ಕೃತ ಹೋದ್ರಿ ಬೇಡ ಅನ್ನಂಗಿಲ್ಲ ನಾನು. ಸರ್ಕಾರಿ ಕನ್ನಡ ಮಾಧ್ಯಮದ ಶಾಲೆಯ ಮಕ್ಕಳು ಎಷ್ಟು ಆ್ಯಕ್ಟಿವ್ ಇರ್ತಾರೆ, ಕಾನ್ಫಿಡೆಂಟ್ ಆಗಿರ್ತಾರೆ. ಉದಾಹರಣೆ ನಾವು ಮೂವರ, ನಾನು ಬಿ ಕಾಮ್ ಆಗ್ಯದ ಎಲ್ಲ ಕನ್ನಡ ಮೀಡಿಯಮ್ನಾಗ. ಅವರಿಬ್ಬರದ್ದು ಸ್ವಲ್ಪ ಡೌಟ್ ಅದ ರೀ. ಮಾಮನಿ ಬಿ ಎ ಅಂತಾನೆ ಇವತ್ತಿನವರೆಗೂ ಮಾರ್ಕ್ಸ್ ಕಾರ್ಡ್ ತೋರಿಸಿಲ್ಲ. Narasimha Joshi P U C ಆಗ್ಯದಂತಾನೆ ನನಗೆ ಅನುಮಾನ ಅದ. ಹಾಂ, ಅದು ನಂದು ಮಾತ್ರ ಬಿ ಕಾಮ್ ಅದ, ತೋರಿಸ್ತೇನೆ ಡಿಗ್ರಿ ಸರ್ಟಿಫಿಕೇಟ್. ಕನ್ನಡ ಮೀಡಿಯಮ್ ನಮ್ಮ ಕಾಲಕ್ಕೆ ಇಂಗ್ಲೀಷ್ ಮೀಡಿಯಮ್ ಇದ್ದೇ ಇಲ್ಲ, ಇದ್ರೂ ನಮ್ಮ ಅಪ್ಪಂದ್ರೆ ಹಸ್ತಿದ್ದಿಲ್ಲ. ಎಪ್ಪತ್ತೊಂದು ಎಪ್ಪತ್ತೆರಡನೇ ಇಸ್ವಿಯಾಗ ಇಂಗ್ಲೀಷ್ ಮೀಡಿಯಮ್ ಶಾಲೆ ಬಂದು ನಮ್ಮ ಊರಿಗೆ ಗಂಗಾವತಿಗೆ. ಇಂಜಿನಿಯರ್ ಮಗ ಹೋಗಿ ಇಂಗ್ಲೀಷ್ ಮೀಡಿಯಮ್ ಸೇರಿಬಿಟ್ಟನ್ರಿ. ನಾಲ್ಕು ದಿನ ಆಗ್ಯದ ಬಂದಲ್ರಿ, ಏನು ಚಡ್ಡಿ, ಏನು ಇನ್ಶರ್ಟು, ಏನು ಬೆಲ್ಟು, ಬೂಟು, ಟೈ, ಗಾಬರಿ ಆಗಿಬಿಟ್ಟಿವಿ ನಾನು ನಮ್ಮ ಗೆಳೆಯ ಸಿದ್ಲಿಂಗ. ಏನು ಲೇ ಸಂತೋಷ ಇದು ನಮ್ಗೆ. ಬೂಟ್ ಅಂದ್ರೆ ಪೊಲೀಸರು ಕೇಳ್ತಿದ್ರು ಅಷ್ಟ, ಟೈ ಅಂದ್ರೆ ಡಾಕ್ಟ್ರು ಅಂದ ಕಟ್ಕೋಬೇಕು, ಇನ್ಶರ್ಟ್ ಅಂದ್ರೆ ಇಂಜಿನಿಯರ್ ಮಾಡ್ಬೇಕು, ಇಸ್ತ್ರಿ ತಿಕ್ಕಿದ ಬಟ್ಟೆ ಹಾಕ್ಬೇಕಂದ್ರೆ ವಕೀಲರ, ಹಿಂಗೆ ಲೆಕ್ಕವಾಗ. ಹಿಂಗೆ ಏನು ಈಗಲೇ ಹಾಕೊಂಬಿಟ್ಟಲ್ಲ ಏಳನೇ ಕ್ಲಾಸಿಗೆ ಅವ ಅಂದ. ನೋಡಿ ಎಲ್ಲ ಇಂಗ್ಲೀಷ್ ಮೀಡಿಯಮ್ ಶಾಲೆ ಕೊಟ್ರೆ ಗೊತ್ತದನ, ಅಪ್ಪ ಏನು ಪುಣ್ಯವಂತ್ಲೆ ಅಂತ. ನಾ ಅಂದ್ರೆ ಸಿದ್ಲಿಂಗ ಅನ್ಲಿಲ್ರಿ ಹಂಗೆ. ಅಂದ್ರೆ ನಿಮ್ಮ ಅಪ್ಪಗೆ ಬಟ್ಟೆ ಕೊಡ್ಸೋ ಸಹಿತ ಆಗವಲ್ತಲ್ಲೇ ಈಗ, ಬಟ್ಟೆ ಕೊಡ್ಸೋ ಸಾಲಿಗೆ ಹೆಚ್ಚ ನನ್ನಿನ್ನ ಅಂದ್ಬಿಟ್ಟವ. ನೋಡ್ರಿ ಜೀವನ ಅನುಭವ ಹೆಂಗದ ಒಂದು. ಲೇ ಅವ ಬಾಣ ತಿರುಗಿ ಹೋತ್ ನಂದು ಅಂತ ಅವ ಏನಂದ, ಬರೇ ಬಟ್ಟೆ ಅಲ್ಲಲೇ, ಮುಂಜಾನೆ ಒಂಬತ್ತು ಗಂಟೆಗೆ ಸ್ಕೂಲ್ ಬಸ್ ಬರ್ತದೆ ನಾನು ಕರ್ಕೊಂಡು ಹೋಗೋದಕ್ಕೆ. ನಮಗೆ ಊರಿಗೊಂದ ಬಸ್ ಅಂತ ಗೊತ್ತಿತ್ತು ರೀ, ಊರಿಗೊಂದ ಬಸ್ಸಿನಾಗ ಹೋಗ್ಬೇಕು ನಾವು. ಸಾಲಿಗೆ ಬಸ್ ಬರ್ತದೆ, ನಾನು ಬಸ್ಸಿನಾಗ ಕರ್ಕೊಂಡು ಹೋಗ್ತಾರೆ ಆ ಸಂತೋಷ. ಇವ ಏನಂದ, ನಿನ್ನ ಬಸ್ ಬರ್ತಾನ ನಮ್ಗೆ ಹೆಡ್ ಮಾಸ್ತರ್ನ ಬರ್ತಾನೆ ಕರೆಯೋದಕ್ಕೆ, ಬಸ್ ಹೆಚ್ಚ ಹೆಡ್ ಮಾಸ್ತರ್ ಹೆಚ್ಚ ಅಂದ. ಅವಾಗ ಅನ್ಕೊಂಡು ನೀವು ಸಿದ್ಲಿಂಗ್ ಎಷ್ಟು ಧೈರ್ಯ ಇದ್ದಾನ ದಡ್ಡ. ಹಾಂ, ಇಂಗ್ಲೀಷ್ ಮೀಡಿಯಮ್ನಾಗ ನೋಡ್ರಿ ಕ್ರಿಯೇಟಿವಿಟಿ ಹೋಗಿಬಿಡ್ತದೆ. ಅಲ್ಲಿ ಏನಿರ್ತದೆ ಕಡ ತಂದಂಗೆ ಅದು, ಅದು ನಿಮ್ಮ ಭಾಷೆ ಅಲ್ಲ, ನಿಮ್ಮ ಮಾತೃ ಭಾಷೆ ಹೋದಿರ್ತಂದ್ರೆ ವಿದ್ಯಾ ಕಲ್ತ್ರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ಇದಕ್ಕೆ ನಾವೇ ಉದಾಹರಣೆ. ಈಗ ಇಂಗ್ಲೀಷ್ನಾಗ ಬೈರಪ್ಪ, ಒಂದು ಎರಡು ಇಡಿಯಟ್, ರಾಸ್ಕಲ್, ಫೂಲ್, ಮತ್ತೇನ ರಾಸ್ಕಲ್, ಹಾಂ ನಾನ್ ಸೆನ್ಸ್, ಸ್ಕೌಂಡ್ರಲ್, ಮುಗಿದೋತ್ ನಾಲ್ಕು ಐದು, ಮುಂದಿಲ್ಲ ಇಲ್ಲ. ಹಾಂ ಮತ್ತೆ ಮುಂದೆ ಡಿಕ್ಷನರಿ ತರ್ಬೇಕು. ಬಗಲ ಮನೆ ಕಡ ಇಸ್ಕೊಂಬಂದಾಗ ಚಹಾ ಪುಡಿ ಸಕ್ಕರೆ ಇಸ್ಕೊಂಬ ಸ್ವಲ್ಪ ಕೊಡ್ರಿ, ಇನ್ನೊಂದು ಸ್ವಲ್ಪ ಬೈಬೇಕಾಗ್ಯದ, ಅಷ್ಟೊತ್ತು ನಿಂತಿರ್ತಾನ ಅಂತ ಇಂಗ್ಲೀಷ್ ಬೈ. ಕನ್ನಡದಾಗ ಬೈಯೋದಕ್ಕತ್ರೆ ಓ ಆತನೇ ಕಾಲು ಹಿಡ್ಕೊಂಬಿಡ್ತಾನೆ, ತಂದೆ ಸಾಕಪ್ಪ, ಹಾಂ ನಾನು ಕೊಲ್ಲಿಬಿಟ್ಟು ನೀನು ಬೈಬೇಡಿ ಇನ್ನು. ಹೌದಾ? ಯಾಕ ಅಲ್ಲಿ ಸೃಷ್ಟಿ ಮಾಡ್ತೀರಿ ನೀವು. ಸತ್ತ ಇಂಗ್ಲೀಷ್ನಾಗ ನಾಲ್ಕ, ಡೈಡ್, ನೋ ಮೋರ್, ಎಕ್ಸ್ಪೈರ್ಡ್, ಮತ್ತೇನು ಡಿಮೈಸ್, ಪಾಸ್ಡ್ ಅವೇ, ಮುಗಿದು ಸತ್. ಕನ್ನಡದಾಗ ಹೇಳ್ರಿ ಸತ್ತ ಅಂತ. ಸತ್ತ, ಗೊಟಕ್ಕಂದ, ನಿಗರಿಕೆಂಡ, ಬಾಯಿ ಮಣ್ಣು ಹಾಕ್ಯಂಡ, ಬೆಂಕಿಯಾಗ ಹೋದ, ಹಾಂ ಹಾಂ ವಿಕೆಟ್ ಹೋಗದ, ಔಟ್ ಆದ, ಮತ್ತೆ ಬೆಂಗಳೂರು ಟಿಕೆಟ್ ತೊಗೊಂಡ, ಬೆಂಗಳೂರಾಗ ಮನೆ ಮುಂದೆ ಹೊಗೆ ಹಾಕ್ಕಂಡ ಅಂತಾರ, ಬಿಳೆ ಬಟ್ಟೆ ಹೊಚ್ಕೊಂಡ, ಆಕಾಶಕ್ಕೆ ಬಾಯಿ ತೆಗ್ದ, ಆ ಹಾಂ ಡೆಮ್ಮಂದ ಡೆಮ್ಮಂದ. ಇನ್ನೊಂದು ನಮ್ಮ ಕಡೆ ಭಾಷೆ ಅದಪ್ಪ, ಮಿಂಡ್ರಿಕೊಂಡು ಹೋದ. ಇದು ಯಾವ ಡಿಕ್ಷನರಿಯಾಗೂ ಇಲ್ರಿ. ನಾನು ರಗಡ್ ಹುಡುಕಿದೆ ಎಲ್ಲಿ ಶಬ್ದ ಇದು ಅಂತ. ಯಾಕೆ ಇವು ಶಬ್ದಗಳಂದರೆ ಮಾತೃಭಾಷೆಯಲ್ಲಿ ನಮಗೆ ಶಬ್ದಗಳನ್ನ ಸೃಷ್ಟಿ ಮಾಡುವಂಥ ಸ್ವಾತಂತ್ರ್ಯ ಸಿಗ್ತದ. ನೀವೇ ಒಂದು ಶಬ್ದ ಹುಟ್ಟಾಕಿ ಅದ್ರ ಜನಕ ನೀವಾಗ್ಬೋದು. ಮಾತೃಭಾಷೆ ವೈಶಿಷ್ಟ್ಯ ಅದು. ಬೇರೆ ಭಾಷೆ ನೀವು ಅಲ್ಲಿಂದ ಕೇಳಿ ಇಸ್ಕೊಂಬರ್ಬೇಕು, ಕಡ ಅದು. ಇಲ್ಲಿ ನೀವೇ ಬಿತ್ತಿ ಬೆಳಿಬೇಕು, ಹೌದಾ? ಟಾಯ್ಲೆಟಿಗೆ ಹೋಗೋದು ಇಂಗ್ಲೀಷ್ನಾಗ ಏನವರಿ, ಒಂದು ಎರಡು. ರೆಸ್ಟ್ ರೂಮ್ಗೆ ಹೋಗ್ತೇನೆ. ನಾವು ಆಸ್ಟ್ರೇಲಿಯಾ ಅಮೇರಿಕಕ್ಕೆ ಹೋದಾಗ ರೆಸ್ಟ್ ರೂಮ್ಸ್ ಅಂತ ಬರ್ದು ನಾವು ಅದ್ರ ಮುಂದೆ ಅಡ್ಡಾಡಿದ್ವಿ. ರೆಸ್ಟ್ ರೂಮ್ ಅಂದ್ರೆ ಮಲಗದಂತ ತಿಳ್ಕೊಂಬಿಟ್ಟಿವಿ ನಾವು. ನಮ್ಗೆ ಯಾಕೆ ರೆಸ್ಟ್ ಬೇಕು? ರೆಸ್ಟ್ ಮಾಡೋಕೆ ಟೈಮ್ ಇಲ್ಲ ರೀ, ಫ್ಲೈಟ್ ಅದೀಗ, ಜಲ್ದಿ ಟಾಯ್ಲೆಟ್ ಇಲ್ಲ ಹುಡುಕ್ಯಾಡ್ದಕ್ಕತ್ತೀವಿ ನಾವು. ಯಾಕಂದ್ರೆ ಅಲ್ಲಿ ಟಾಯ್ಲೆಟ್ ಯಾವೋ ದೇವ್ರ ಮನೆ ಯಾವಾಗ ಗೊತ್ತಾಗೋದಿಲ್ಲ, ಎಲ್ಲ ಅಷ್ಟು ಕ್ಲೀನ್ ಇರ್ತಾವ, ಘಮ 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 ಅಂತಿರ್ತಾವ. ನಮ್ಮ ಇಲ್ಲಿ ವಾಸನೆ ಮೇಲೆ ಇಲ್ಲದಪ್ಪ ಅಂತ ಕೈ ಮುಗಿದು ಆ ಕಡೆ ಹೋಗ್ಬಿಡ್ಬೇಕು ನಾವು. ಹ್ಞೂ ಹಾಂ ಈಗ ಅಲ್ಲಿ ಹಿಂದೆ ಕರ್ಕೊಂಡು ಹೋಗಿದ್ರು ನನ್ನ, ಕತ್ತಲ ಕರ್ಕೊಂಡು ಎಲ್ಲದಿಲ್ಲ ಅಂದರೆ ಸ್ವಲ್ಪ ವಾಸನೆ ಬಿಡ್ತಾ, ಹಾಂ ಇಲ್ಲೇ ಅದಂತ ಅನುಮಾನ ಮಾಡ್ಕೊಂಡು ಆ ಕಡೆ ಹೋಗಿ ಬಂದೆ. ಹಾಂ ಹಿಂಗೆ ನಮ್ಮ ದೇಶ ಇವು. ಅಲ್ಲಿ ನೋಡಿ ಟಾಯ್ಲೆಟ್ಗೆ ಹೋಗ್ತೀನಿ, ರೆಸ್ಟ್ ರೂಮ್ಗೆ ಹೋಗ್ತೀನಿ, ಮತ್ತೇನು ಭಾಳ ಅಂದ್ರೆ ವಾಶ್ರೂಮ್. ಇವ ಮೂರ ಟಾಯ್ಲೆಟು ವಾಶ್ರೂಮ್. ಕನ್ನಡದಾಗ ಹೇಳ್ರಿ, ತಂಬಿ ತೊಗೊಂಡು ಹೋಗ್ತೀನಿ, ಬೈಲ್ ಕಡೆಗೆ ಹೋಗ್ತೀನಿ, ನೀರು ಮುಟ್ಟಿ ಬರ್ತೀನಿ. ಒಂದೊಂದು ಪ್ರಾಂತಕ್ಕೆ ಒಂದೊಂದು ಭಾಷೆ ಅದ ಸ್ನೇಹಿತರೆ. ಇವು ಹೆಂಗೆ ಬಂದವು? ಭಾಷೆಯನ್ನು ಶಬ್ದಗಳನ್ನ ಹುಟ್ಟು ಹಾಕೋ ಸ್ವಾತಂತ್ರ್ಯ. ಫಾದರ್ ಮದರ್, ಹೌದಾ? ಮಾವ ಅತ್ತಿ, ಆದರೆ ಇಂಗ್ಲೀಷ್ನಾಗ ಏನಂತಾರೆ? Father in law, mother in law. ಅವು ಅತ್ತಿ ಮಾವಕ್ಕೆ ಸಮಾನಾರ್ಥಕ ಶಬ್ದಗಳಲ್ಲ. ಫಾದರ್ ಇನ್ ಲಾ ಕಾನೂನೊಳಗೆ ಅವ ಫಾದರ್, ಅದಕ್ಕೆ ನಿನಗೆ ಮಾವ. ಮದರ್ ಇನ್ ಲಾ, ಲಾದಾಗ ನಂದಲ್ಲಿದು.
ಅಪ್ಪ ಇನ್ನಲ್ಲ ಅಲ್ಲಿ ಹೇಳ್ತದಪ್ಪ, ನಾನು ಹೇಳಂಗಿಲ್ಲ. ಇಲ್ಲಿ ಏಸ ಸಂಬಂಧಗಳವರಿ, ನೆಗೆಣ್ಣಿ, ವಾರ್ಗಿತ್ತಿ, ನಾದ್ನಿ, ಬೀಗಿತ್ತಿ, ಕುಂಟ್ಲಗಿತ್ತಿ, ಹಾಂ ಸಾವತಿ, ಏಸ್ ಬೇಕು ನೆಗೆಣ್ಣಿ, ಎಷ್ಟು ಶಬ್ದವ ಇಂಗ್ಲೀಷ್ನಾಗ ಇಲ್ಲದ್ರಿ. ಅಂಕಲ್ ಆಂಟಿ, ಗಂಡಸರೆಲ್ಲ ಅಂಕಲ್ಲು, ಹೆಣ್ಮಕ್ಳೆಲ್ಲ ಆಂಟಿಯರು. ಭಾವನೆಗಳಿಲ್ಲ, ಶಬ್ದಗಳಿಲ್ಲ. ಮಂತ್ರ ಸಹಿತ ಇಂಗ್ಲೀಷ್ನಾಗ ಹೇಳ್ತಾರೆ. ಗಣಪತಿ ಹಾಡು ಇಂಗ್ಲೀಷ್ನಾಗ ಹಾಡ್ದು ಕೇಳಿರನಪ್ಪ ನೀವೆಲ್ಲ ಪಂಡಿತರು? ಹ್ಞೂ, ಸಾಧ್ಯನೇ ಇಲ್ಲ. ಕಂಬಲ್ ಕಿಷ್ಟಮಕ್ ಗಣಪತಿ ಎಂದರ ಶುರು ಮಾಡಿ ನಿಮ್ಮ ಅವನವಮ್ಮ ಹಿಂಗೆ ಅಂದು ಶುರು ಮಾಡ್ಬೇಕಾಗಿತ್ತು ನೀವು ಗಣಪತಿ ಪ್ರಾರ್ಥನೆ. ಹಾಂ, ಎಲ್ಲೆಲ್ಲಿಗೋ ಹುಡುಕಿ ಅಂತೀರಿ ನೀವು. ನೋಡಿ ಎಷ್ಟು ಸಿಂಪಲ್ ಅದ ಅವ್ರದ್ದು. ಕಮ್ ಬಲ್ಕಿ ಸ್ಟಮಕ್ ಗಣಪತಿ ಅಂತ. ಕಂಬಲ್ ಕಿಷ್ಟಮಕ್ Ganapati, you are the son of Shiva Parvati. ಯಾ ದೇವ್ರು ಒಲಿಬೇಕಪ್ಪ ಇವರಿಗೆ? ಹಾಂ, ದೇವ್ರನ್ನ ಪೊಲೀಸ್ಗಳ ಪರಿನ ಇದು. ಹಾಂ, ಏನು ಇಂಗ್ಲೀಷ್ ಬಿಡಪ್ಪ, ಪಾಪ ಪಾಪಿಗಳಪ್ಪ ಅನಿಸ್ಬಿಟ್ಟತ್ ನನಗಂತ ಹುಡು. ಹೆಂಗಾಗಿರ್ತಾವ್ರಿ ಸಾಲ್ಯಾಗೂ ಹೋಮ್ವರ್ಕ್, ಸಾಲ್ಯಾಗ ಸಹಿತ ಹೋಮ್ವರ್ಕ ರೀ. ಹೋಮ್ನಾಗ ಹೋಮ್ವರ್ಕ್ ಕೇಳಿನಪ್ಪ ನಾನು, ಸಾಲ್ಯಾಗ ಸಹಿತ ಹೋಮ್ವರ್ಕ್ ಕೊಡ್ತೇವೆ. ನಿನ್ನಿದು ಮಾಡ್ಬೇಕಾಗಿರ್ ತಂಗಳನ್ನಿದ್ದಂಗೆ ಅವು. ಹಾಂ, ನಮ್ಮ ಕಾಲಕ್ಕೆ ಹೋಮ್ವರ್ಕ್ ಅಯ್ಯ ಒಂದು ಪಾಟಿ ಒಂದು ಕಾಪಿ ಮೇಲೆ ಐದೈದು ವರ್ಷ ಸಾಗಿಸ್ತಿದ್ದೀವಿ ನಾವು. ಏನು ಓದು, ಗಿಡದ ಕೆಳಗೆ ಓದು, ಹಕ್ಕಿಗಳ ಚಿಲಿಪಿಲಿ ಗಾನ ಮಾಡಾಗದು. ದಿ ಗಿಡದ ಕೆಳಗೆ ನಮ್ಮ ಸಾಲಿ ಏಳನೇ ಕ್ಲಾಸಿಗೆ ರೂಮ್ ರೀ, ಐದು ಆರಕ್ಕೆ ಗಿಡದ ಕೆಳಗೆ ಮ್ಯಾಲೆ ನೋಡಿ ದೇವ್ರನ್ನ ಒಂದೇ ಪ್ರಾರ್ಥನೆ ಮಾಡ್ಕೋತಿದ್ವಿ ನಾವು. ಏನು ಮಳೆ ಬರಲಪ್ಪ, ಮಳೆ ಬಂದ್ರೆ ಬಿಟ್ಬಿಡ್ತಿದ್ರು ನಮ್ಮನ್ನು. ಇಡೀ ಹನ್ನೆರಡು ತಿಂಗಳು ಮಳೆ ಬಂದರೆ ಸಂತೋಷ ನಮಗೆ, ಸಾಲಿ ಇಲ್ಲ ಅಂತ. ಈಗ ಏನದ್ರಿ ಅಬಾಬಾಬಾಬಾ, ಏನಾ ಕಟ್ಟಡಗಳು, ಸಾಲಿ ಅನಿಸೋದೇ ಇಲ್ಲ ನೋಡ್ರೇನು, ಕಾಂಪ್ಲೆಕ್ಸ್ ಇದ್ದಂಗೆ ಸಿನಿಮಾ ಟಾಕೀಸ್ ಅಂದ್ರೆ ಇದು ಅನ್ಬೇಕು, ಹಂಗಿರ್ತಾವೆ. ಈಗಿನ ಶಾಲೆಗಳಲ್ಲಿ, ಈಗಿನ ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಈಗಿನ ದಿನಚರಿಯಲ್ಲಿ ಮಕ್ಕಳಿಗಂತೂ ತಿನ್ನೋದಕ್ಕೆ ಏನೇನೋ ಗೊತ್ತಿಲ್ಲ ರೀ. ನುಚ್ಚಿನುಂಡೆ, ಹೆಸರಿಟ್ಟುಂಡಿ, ಬೇಸನ್ನು ಬೆಂಗಳೂರು ಸೈಡ್ ಗೊತ್ತಿಲ್ಲ ರೀ, ಅವ್ರೇನೋ ಅವರೆಕಾಳು ಉಂಡೆ, ನುಚ್ಚಿನುಂಡೆ ಇಂಥವೇ ಮಾಡ್ತಾರೆ, ಪೆಸರಟ್ಟು ಆಯಟ್ಟು ಅಂತೇಳಿ. ನಮ್ಮ ಕಡೆ ಏಸವರಿ ತಿಂಡಿಗಳು. ಹಾಂ, ಯಾರಾದ್ರೂ ಇಲ್ಲಿ ಅಡುಗೆ ಏಸ್ ವೆರೈಟಿ ಮಾಡಿಸ್ಯಾರ ನನಗೆ ಗೊತ್ತಿಲ್ಲ. ನಾನು ಈ ಕೊಪ್ಪಳ ಗವಿಸಿದ್ದೇಶ್ವರ ಇವೆಲ್ಲ ತರಳಬಾಳು ಹೋಗ್ತ ನೋಡಿ, ಏ ಇಂತಿಂಥವು ಕಡಾಯಿ ರೀ. ಇಲ್ಲಿ ಹದಿನೈದು ಸಾವಿರ ಜನ ಮೂರು ಹೊತ್ತು ಉಂಡ್ರ ಅಂತ ಕೇಳಿ ಎದಿನ ಹೊಡಿತು ನನಗೆ, ಏನಪ್ಪ ಗತಿ ಇದು ಹಿಂಗಾದ್ರಂತ. ನಾನು ಲಿಂಗಾಯತ ಸ್ವಾಮಿಗಳ ಮಠ ನೋಡೀನಿ ರೀ, ಅಮ್ಮ ಏನ್ರಿ ಒಟ್ಟು ಬಿಟ್ಟಿರ್ತಾರೆ ಅನ್ನ ಗ್ವಾಡಿಗೆ. ಹ್ಞೂ, ಒಂದು ರೂಮ್ನಾಗ ಅನ್ನ ಸಲಿಕೀಲೆ ಬೆಳೀತಿರ್ತಾರೆ. ಬೆಂಗಳೂರಿಗೆ ಮ ಗಾಬರಿ ಬಿಟ್ಟು, my God it is a mountain of rice you know. ನಾನು ಎಲ್ಲ ಮೌಂಟೇನ್ಸ್ ನೋಡಿದ್ದೀನಿ, ಎವರೆಸ್ಟ್ ಇವರೆಸ್ಟ್ ಎಲ್ಲ, ನಾವು ರೈಸ್ ಮೌಂಟೇನ್ ನೋಡಿರಲಿಲ್ಲ ನಾನು. ಮೈ ಗಾಡ್ ಇಷ್ಟು ಯಾರು ತಿಂತವ್ರೆ ಅಂದ್ಲು. ಯವ್ವ ಎರಡ ಪಂಕ್ತಿಗೆ ಮುಗೀತದಂದವ ಬಗಲ ನಿಂತ. ಒಂದು ಒಂದು ಬಕೆಟ್ ಹೋತಿಂಗಂದ್ರೆ ಬರೋದ್ರಾಗ ಖಾಲಿ ಆಗಿ ಹೋಗಿರ್ತದೆ, ಎದುರು ಕೊಡೋದ್ರಾಗ ಸತ್ತು ಹೋಗ್ತೀವಿ, ಅಕ್ಕಿ ಸುರಿ ಸುರಿವೆ ಸತ್ತು ಹೋಗ್ತಾರೆ ಮಂದಿ. ಆ ಜನರಿಗೆ ಗೊತ್ತಿಲ್ಲ ಲೈಟ್ ಊಟ ಲೈಟ್ ಜೀವನ. ಸಾಂಬಾರು ಮಾಡಿದ ಪಾತ್ರೆ ನೋಡಿ ಮೈ ಗಾಡ್ ಸ್ವಿಮ್ಮಿಂಗ್ ಪೂಲ್ ಥರ ಇದೆ ಅಂದ್ಲು. ಹಾರದ್ರಾಗ ನಾನು ಹಾಂ, ಐಡಿಯಾ ಇಲ್ಲರಿ ಜನರಿಗೆ. ಇಷ್ಟು ದೊಡ್ಡ ಊಟ, ದೊಡ್ಡ ಅಡುಗೆ, ಇಷ್ಟು ಜನ ಒಮ್ಮೆ. ಈಗ ಹೋಗಿ ಬೆಂಗಳೂರಾಗ ಹೇಳ್ತಾರೆ ನಾಳೆ ನಾಳೆ ಹದಿನೈದು ಸಾವಿರ ಜನ ಅಂತ್ರಿ ಒಪ್ಪತ್ತಿಗೆ, ಹಂಗೆ ಮೂರು ಹೊತ್ತ. ಹಾಂ, my God, fifteen thousand people at a time, lunch dinner, my god ಅಂತ ಆಕೆ ಮುರ್ಚೋಗ್ಬಿಟ್ಲು. ರೊಕ್ಕ ಕೊಟ್ಟರು ದೇಣಿಗೆ ಕೊಟ್ಟರು ಎಲ್ಲಿದ್ದಾರೆ ಹಾಕಿ ಮುರ್ಚೋಗ್ಬಿಟ್ಲು. ಹೌದಾ? ಯಾಕಂದ್ರೆ ನಮ್ಮಲ್ಲಿ ಇದು ಅಭ್ಯಾಸ ಆಗಿಬಿಟ್ಟದ. ಜನ ಹಿಂಗೆ ಸೇರಿದ್ರು ಅಂದ್ರೆ ಅವ್ರಿಗೆ ಅನ್ನದಾನ ಮಾಡ್ಬೇಕನ್ನೋದು ಯಾರು ಕಲಿಸ್ಯಾರ ನಮಗೆ? ಏ ಊಟ ಇಲ್ದ ಹೆಂಗಪ್ಪ, ಊಟ ಇಲ್ದ ಉತ್ಸವ ಹೆಂಗೆ ಮುಗೀತದ? ಉತ್ಸವ ಅಂದ್ರೆ ಅದು ಅನ್ನದಾನನೇ. ಅನ್ನದಾನಕ್ಕಿಂತ ಮಹಾದಾನ ಇಲ್ಲ. ಎಂತೆಂಥ ಅದ್ಭುತ ಕಥೆಗಳು ಸರ್. ಹಾಗೆ ಅರಿಸ್ಟಾಟಲ್ ಮತ್ತು ಅಲೆಕ್ಸಾಂಡರ್, ಅರಿಸ್ಟಾಟಲ್ ತತ್ವಜ್ಞಾನಿ, ಅಲೆಕ್ಸಾಂಡರ್ ಚಕ್ರವರ್ತಿ, ಅವರಿಬ್ಬರು ಒಂದು ದೋಣ್ಯಾಗ ಹೋಗೋ ಮುಂದೆ ನೀರು ಹೊಯ್ದಾಡೋದಕ್ಕೆ ಹತ್ತಿ ಬಿಡ್ತು. ಅವಾಗ ಅಂಬಿಗ ಹೇಳಿದ, ಯಾರ ಒಬ್ರು ಹಾರಬೇಕ್ರಿ, ಮೂರು ಮಂದಿಗೆ ಇದು ಹಿಂಗೆ ಆಗೋದಕ್ಕೆ ಹತ್ತದ, ಒಬ್ರು ಯಾರು ಹಾರಬೇಕು? ಗುರುಗಳು ಅರಿಸ್ಟಾಟ್ಲ್ ಅಂದ, ಅಲೆಕ್ಸಾಂಡರ್ ನೀನು ಚಕ್ರವರ್ತಿ, ರಾಜ್ಯ ಆಳೋನು, ನೀ ಹೋದಿ ಅಂದ್ರೆ ದಿಕ್ಕು ತಪ್ಪದ ರಾಜ್ಯ, ನಾನು ಹಾರಿಕೋತೀನಿ ಅಂದರು. ಅಲೆಕ್ಸಾಂಡರ್ ಕಾಲು ಹಿಡ್ಕೊಂಡಂತ, ಎಂಥ ಮಾತಾಡ್ತೀಯ ಅರಿಸ್ಟಾಟಲ್, ಹಾಂ ಚಕ್ರವರ್ತಿ ರಾಜ ಒಬ್ಬ ಹೋದ್ರೆ ಏನಾಗ್ತದ? ಗುರುಗಳಂದ್ರೆ ಹತ್ತು ಮಂದಿ ಚಕ್ರವರ್ತಿಗಳನ್ನ ನಿರ್ಮಾಣ ಮಾಡುವಂಥ ಶಕ್ತಿ ಇರೋರು. ನಾನು ಚಕ್ರವರ್ತಿ ಸತ್ರ ಒಬ್ಬ ಸಾಯ್ತೀನಿ, ನೀವು ಬದುಕಿದ್ರೆ ನನ್ನಂಥ ನೂರು ಮಂದಿ ಚಕ್ರವರ್ತಿಗಳನ್ನ ರೆಡಿ ಮಾಡ್ತೀರಿ ಅಂತ ಜ್ಞಾನ ಸಂಪತ್ತು ನಿಮಗದ ಅಂತೇಳಿ ಅವ ಹಾರ್ಲಕ್ಕೆ ರೆಡಿ ಆದ್ನಂತ. ಇದು ಗುರು ಶಿಷ್ಯ. ಇಲ್ಲಿ ನಮ್ಮಲ್ಲಿ ಏನು ಹಾರ ಪ್ರಸಂಗ, ಗುರುಗಳ ವಯಸ್ಸಾಗ್ಯದ, ಮುಂದೆ ಮಠ ನಂದ ನೋಡ್ರಿ, ವಿಚಾರ ಮಾಡ್ರಪ್ಪ, ನಿಮಗೆ ಬಿಟ್ಟದ್ದು ಅಂತ ಹಿಂದಕ್ಕೆ ಸೇರಿದು ಬಿಡ್ತೀವಿ ನಾವು. ಹೌದಾ? ನನ್ನ ಮಾತುಗಳನ್ನ ಎಷ್ಟು ಸಾರಿ ಕೇಳಿದರೂ ಕೂಡ ಮತ್ತೆ ಕಿಕ್ಕಿರ ಜನಸಂಖ್ಯೆಯಲ್ಲಿ ಸೇರಿ ಕೇಳಿದ್ದಕ್ಕಲ್ಲ ಸಹಿಸಿಕೊಂಡದ್ದಕ್ಕೆ ವಂದಿಸಿ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ದಯ.